Welcome back. B J P ಸರ್ಕಾರ ಇದ್ದಾಗ RSSಗೆ ನೂರಾರು ಎಕರೆ ಭೂಮಿ ಕೊಟ್ಟಿದ್ದಾರೆ. ಬಿಜೆಪಿ ಕೊಟ್ಟಿರುವ ಸರ್ಕಾರಿ ಜಮೀನನ್ನ ವಾಪಸ್ ಪಡಿತೇವೆ, ಬೆಂಗಳೂರಲ್ಲಿ ಸಚಿವ dinesh gundu rao ಹೇಳಿಕೆಯನ್ನ ಕೊಟ್ಟಿದ್ದಾರೆ. RSSಗೆ ಕೊಟ್ಟಂತಹ ಭೂಮಿಯನ್ನ ವಾಪಸ್ ಪಡಿತೀವಿ ಅನ್ನುವಂತಹ ಹೇಳಿಕೆಯನ್ನ ನೀಡಿದ್ದು, ಜನರಲ್ಲಿ ಕೋಮುವಾದದ ವಿಚಾರವನ್ನ ತುಂಬಬಾರದು, ಮಕ್ಕಳಲ್ಲಿ ತಪ್ಪು ವಿಚಾರಗಳನ್ನ ತಲೆಗೆ ಹಾಕಬಾರದು, ಪಠ್ಯ ಕೂಡ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ dinesh gundu rao.
ಅದಕ್ಕೆ ಅದನ್ನು ಕೂಡ ಮುಚ್ಚಿ ಇಡಬೇಕು ಅಂತ ಹೇಳೋದಿಲ್ಲ, ಎಲ್ಲ ಗೊತ್ತಿರಬೇಕು ಅವ್ರಿಗೆ. ಒಂದ್ ರೀತಿಯಾಗಿ ಅವರನ್ನ ನಾವು ತಗೊಂಡು ಹೋಗ್ಬೇಕು ಅಂತ ಹೇಳುವಂಥದ್ದು ಇದೆಲ್ಲ ಅದು ಸರಿಯಲ್ಲ. ಮಕ್ಕಳಲ್ಲಿ ಮತ್ತು ಅದರಲ್ಲೂ ಕೂಡ ಮಕ್ಕಳ ಚಿಕ್ಕ ವಯಸ್ಸಿನಲ್ಲೇನೆ ನಾವು ಅವರಿಗೆ ಒಂದು ತಪ್ಪು ವಿಚಾರಗಳನ್ನ ಅವರ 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 ತಲೆಯಲ್ಲಿ ಹಾಕೋದಕ್ಕೆ ಹೊರಟ್ಬಿಟ್ರೆ ಅದು ಖಂಡಿತವಾಗಿಯೂ ನಾವು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ, ಅದಾಗ್ಲೂಬಾರ್ದು. ಅದಕ್ಕೋಸ್ಕರ ನಾವು ಇಂಥ ಕ್ರಮಗಳು ತಗೊಳ್ಳೇಬೇಕಾಗ್ತದೆ, congress ಪಕ್ಷ ಇದು ಮಾಡಲೇಬೇಕಾಗ್ತದೆ.
ಸರ್, ಅಕ್ರಮ ಭೂ ಪರಭಾರೆ ಅಂತ ಹೇಳಿದ್ರೆ ಅವನ್ನೆಲ್ಲ ರದ್ದುಪಡಿಸ್ತೀರಾ? ಆ ಥರದ್ದು ಏನಾದ್ರು?
ಅದು ನಾನೇನು ಈಗೇನು ಹೇಳೋಕ್ಕಾಗಲ್ಲ. ಅದು ಸರ್ಕಾರ ಮಟ್ಟದಲ್ಲಿ ಕಂದಾಯ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಅದು ನೋಡಬೇಕಾಗ್ತದೆ, ಏನೇನಾಗಿದೆ, ಹೇಗಾಗಿದೆ, ಕಾನೂನುಬದ್ಧವಾಗಿದೆಯಾ, ಸರಿಯಾದ ಒಂದು ಬೆಲೆಗೆ ಅವರು ಅದಕ್ಕೆ ಕೊಟ್ಟಿದ್ದಾರಾ.
ಆರೋಗ್ಯ ಇಲಾಖೆಯ ಹಳೆಯ ಟೆಂಡರ್ಗಳನ್ನು ರದ್ದುಗೊಳಿಸಲಾಗಿದ್ದು, ಡಾಕ್ಟರ್ ಸುಧಾಕರ್ ಸಚಿವರಾಗಿದ್ದಾಗ ಕೊಟ್ಟಿದ್ದಂತಹ ಟೆಂಡರ್ಗಳು ಆರೋಗ್ಯ ಇಲಾಖೆಯನ್ನ ಕ್ಲೀನ್ ಮಾಡುವಂತೆ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಟೆಂಡರ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಕಿಕ್ ಬ್ಯಾಕ್ ಪಡೆದ ಆರೋಪ, ಸುಧಾಕರ್ ಅನುಮೋದನೆ ಕೊಟ್ಟಿದ್ದ ಟೆಂಡರ್ಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸೂಚನೆ ಮೇರೆಗೆ ಆರೋಗ್ಯ ಸಚಿವ dinesh gundu rao ಕ್ರಮವನ್ನ ಕೈಗೊಂಡಿದ್ದು, one nought eight ambulance tender ಕೂಡ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಸಚಿವರು ಹೇಳಿದ್ದಾರೆ.
ಸೊ ಈಗಾಗಲೇ ಕೆಲವು ಟೆಂಡರ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ವಿ, ತಮಗೆಲ್ಲ ಗೊತ್ತಿರ್ಬೋದು. ಒನ್ not eight ಟೆಂಡರನ್ನು ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಡಯಾಲಿಸಿಸ್ ಕೂಡ ಟೆಂಡರನ್ನು ಕ್ಯಾನ್ಸಲ್ ಮಾಡಿ ಹೊಸ ಟೆಂಡರ್ ಕರಿಬೇಕು ಅಂತ ಹೇಳಿದ್ವಿ. ಡಯಾಲಿಸಿಸ್ ಕೇಂದ್ರಗಳನ್ನು ಬಹಳ ಅವ್ಯವಸ್ಥೆ ಇದೆ ರಾಜ್ಯದಲ್ಲಿ, ಅದನ್ನು ಸರಿಯಾದ ದಾರಿಗೆ ತರ್ತಕ್ಕಂಥದ್ದಕ್ಕೆ ಈಗ ಒಂದು ಮಾಡ್ತಾ ಇದ್ದೀವಿ. ಸೊ ಈ ಥರದ ಈಗಾಗಲೇ ತೀರ್ಮಾನಗಳು ತಗೊಂಡಿದ್ದೀವಿ. ಇನ್ನೂ ಕೆಲವು ತೀರ್ಮಾನಗಳನ್ನು ನಾವು ಈ ವಾರ ತಗೊಂಡು ಇದೊಂದು ಜರೂರಾಗಿರ್ತಕ್ಕಂಥ ಕೆಲಸಗಳನ್ನು ಈಗ ನಾವು ಮಾಡಬೇಕಾಗಿದೆ. ಅದನ್ನು ಶೀಘ್ರಗತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಆದ್ಯತೆ ಕೊಡಬೇಕಾಗಿದೆ. ಮತ್ತು ಅದರ ನಂತರ ಇನ್ನೂ ಬೇರೆ ಬೇರೆ ವಿಚಾರಗಳಿದೆ. ನಮ್ಮ ಇಲಾಖೆಯ ಕಾರ್ಯನಿರ್ವಹಣೆ, ನಮ್ಮ ಅಧಿಕಾರಿಗಳ ಕಾರ್ಯನಿರ್ವಹಣೆ, ಡಾಕ್ಟರ್.
ಇನ್ನಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.